ಖಂಡಿತ ಕವಿಗಾರ
ಖಂಡಿತ ಹೇಳ್ಯಾರ.
ಸಿದ್ಧರ ಚರಿತ್ರೆ ಸಭಾದ ಒಳಗ, ಸಿದ್ಧರ ಚರಿತ್ರೆ ಸಭಾದ ಒಳಗ ನಿಂಗನ ಹಾಡಿ ಹೇಳ್ಯಾರ. ತೋ ಮೇರೆ ಮೈ ತೇರಾ ದುನಿಯಾ ಸೇ ಕ್ಯಾ ಲೇನಾ. ಗುಣಸಲ ಮಲ್ಲಿಗೆ ಮುಡುಶಾರ. ಆ ಶೇಯ ಶಾರ್ದೂಳ ಅಬ್ಬರಯತ ಬಾಳ, ಶೇಯ ಶಾರ್ದೂಳ ಅಬ್ಬರಯತ ಬಾಳ. ಸಣ್ಣ ಮಕ್ಕಳನ್ನ ಕರ್ಕೊಂಡಿಲ್ಲ, ಸಣ್ಣ ಮಕ್ಕಳನ್ನ ಕರ್ಕೊಂಡಿಲ್ಲ, ಹಂಗಿರಬೇಕು ಅಂದಾರ. ಪಾರ್ವತಿ ಗೌಡರ ಬಿಟ್ಟಾರೋ ತಮ್ಮುರ. ಆ
ಪಾರ್ವತಿ ಗೌಡರ ಬಿಟ್ಟಾರೋ ತಮ್ಮುರ. ಆ ಪಾರ್ವತಿ ಗೌಡರ ಬಿಟ್ಟಾರೋ ತಮ್ಮುರ. ಆ
ಜಕ್ಕಪ್ಪ ಮಾಳಪ್ಪ ನೆಲ ಮನೆ ಹೊಡೆದು ಜೋಪಾನ ಮಾಡ್ಯಾರ. ತಾಯಿ ಕನ್ನಗ ಹುಲ್ಲಿನ ಗುಡಿಸಲ ಮಲ್ಲಿಗೆ ಮುಡಿಸ್ಯಾರ. ಆ ಶೇಯ ಶಾರ್ದೂಳ ಅಬ್ಬರಯತ ಬಾಳ, ಶೇಯ ಶಾರ್ದೂಳ ಅಬ್ಬರಯತ ಬಾಳ. ಸಣ್ಣ ಮಕ್ಕಳನ್ನ ಕರ್ಕೊಂಡಿಲ್ಲ, ಸಣ್ಣ ಮಕ್ಕಳನ್ನ ಕರ್ಕೊಂಡಿಲ್ಲ, ಹಂಗಿರಬೇಕು ಅಂದಾರ. ಮೇರೆ ಮೈ ತೇರಾ ದುನಿಯಾ ಸೇ ಕ್ಯಾ ಲೇನಾ. ಆ
ಪಾರ್ವತಿ
ಗೌಡರ ತಾರೋ
ತಮ್ಮುರ. ಆ ಪಾರ್ವತಿ
ಗೌಡರ ತಾರೋ ಮುರ.
ತಮ್ಮುರ.
ಆ
ಆಷಾಢ ಗಾಳಿ ಬೆಟ್ಟಗಣ್ಣ ಬೋರಾಡುತ್ತಾರ.
ತಲೆ ಮೇಲೆ ಕಂಬಳಿ ಸೋಸಿದ ಜಿಡಿಮಳಿ
ಕೊಂಪೆ ಮಾಡ್ಯಾರ.
ಅಣ್ಣಾಗ
ಕನಸಾರ ಒಬ್ಬನೇ ಉಳದಾರ.
ಅಣ್ಣಾಗ ನೆನಶಾರ ಕಣ್ಣಿ
ನೀರ ಸುರಶಾರ.
ತಗಲ ಜನ್ನಿಗೆ
ಕಾಲಗನಾಡ
ತಗಲ ಜನ್ನಿಗೆ
ಕಾಲಗನಾಡ
ಬರಗಂದಿ
ಹೋಗ್ಯಾರ.
ಪಾರ್ವತಿ ಗೌಡರ
ಬಿಟ್ಟಾರು ತಮ್ಮುರ.
ಪಾರ್ವತೆ ಗೌಡರ ಬೆಟ್ಟಾರೋ ತಮ್ಮುರ. ಆ ಪಾರ್ವತೆ ಗೌಡರ ಬೆಟ್ಟಾರೋ ತಮ್ಮುರ. ಆ
ಕೆಟ್ಟ ಗುಡ್ಡ ಕಾಂತಾರವನವರು ಕಣ್ಣಿನ ಕಂಡಾರ. ದಿಟ್ಟಿನ ಗುಡ್ದಾಗ ಸೋಮರಾಯ ಗೌಡ ಹಾರ.
ಹಾ.
ಯಾಕಪ್ಪ ಅಂತ ಕೇಳಿದ್ರ, ಬೆಲ್ಲಾಳಗೌಡ ಸೋಮರಾಯ ಬೆಲ್ಲಾಳಗೌಡ ಸೋಮರಾಯ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಕರ್ಕೊಂಡು ಬಾರಾಮತಿಗೆ ಬರಗಾಲ ಬಿದ್ದಂತ ಆ ಟೈಮ್ದೊಳಗ ಸೋಮರಾಯ ತುಕ್ಕಪ್ಪರಾಯ ತಾಯಿನೇಳ ಕನಬಾಯಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಸಂಗಾಟ ಕರ್ಕೊಂಡು ಬಾರಾಮತಿ ಒಳಗ ಅಮೃತಬಾಯಿಯನ್ನು ಬಿಟ್ಟು ಬಾರಾಮತಿ ಗೌಡರು ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರೆ, ಕರಸುಂಡಿ ಭೂಮಿಗೆ ಬಂದು ಒಂಬತ್ತು ತಿಂಗಳ ದಿವಸ ಎಳೆಗಳದ್ರು ಯಾರೋ ಬಾರಾಮತಿ ಗೌಡರು.
ಯಾಕ್ರಿಪ್ಪ? ಸೋಮರಾಯ ಕರ್ಕೊಂಡು ಹಾ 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 ಕರ್ಕೊಂಡು ಬಿಟ್ಟು ಎಲ್ಲಿಗೆ ಬಂದ್ರಿ ಸರ? ಗೌಡ್ರು.
ಕರಸುಂಡಿ ಭೂಮಿ ಒಳಗೆ ಒಂಬತ್ತು ತಿಂಗಳ ದಿವಸ ಎಳೆಗಳದು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಉಮಳ್ಯಾಟಾಣಕ್ಕೆ ಬಂದು ಮೆಟ್ಟ ಮಾಡಿದ್ರು ಯಾರೋ ಬಾರಾಮತಿ ಗೌಡರು.
ಹಾ ಹೌದು ಹೌದು.
ಉಮಳ್ಯಾಟಾಣಕ್ಕೆ ಮೆಟ್ಟ ಮಾಡಿದ್ರು.
ಹಾ
ನಿಮ್ಮನೆಯವರಿಗೆ ಭೂಮಿ ಸಂಗಮನಾಥನ ಮುರಿ ಒಳಗೆ ಏಳ್ನೂರು ಕಿಲಾರ ಕಾಯುವಂತಹ ಸಮಯದೊಳಗೆ ಅರಸು ತುಕ್ಕಾಪರಾಯ ಗೌಡಗ ಮೋಸ ಆಯ್ತು.
ಮೋಸ ಆಯ್ತು.
ಅಣ್ಣ ತುಕ್ಕಾಪರಾಯ ಗೌಡಗ ಮೋಸ ಆಯ್ತು. ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ರಾಜಪಿಂಡ ರತ್ನದ ಗೊಂಬಿ ಇಂಥ ಸಣ್ಣ ಮಕ್ಕಳನ್ನು ಕರ್ಕೊಂಡು ಇಂಥ ಕೆಟ್ಟ ಕಾಂತಾರ ವನದಾಗ ನಾ ಹೆಂಗ ಇರಬೇಕು, ನನ್ನ ಅಣ್ಣ ಅಗಲಿ ಹೋದ, ಈ ಆರಾಣದಾಗ ನಾ ಹೆಂಗ ಬಾಳೆ ಮಾಡ್ಬೇಕಂತ ತಿಳ್ಕೊಂಡು ಬೆಲ್ಲಾಳಗೌಡ ಸೋಮರಾಯ ಹೆಂಗ ದುಃಖ ಮಾಡ್ತಾನ.
ಹೌದು. ಹಾ ಹೌದು ಇರಬೇಕು. ಆದ ಹೌದು. ಹೆಂಗ ಮಾಡ್ತಾನ್ರಿಪ್ಪ ದುಃಖ?
ಆಷಾಢ ಗಾಳಿ
ಬೆಟ್ಟಗಳ
ಪೋರಾಡ
ತಾರ
ಸೊಸಿದ ಜಿಡಿಮಳ್ಳಿ ತಲೆ ಮೇಲೆ ಕಂಬಳಿ ಕೊಂಪೆ ಮಾಡ್ಯಾರ.
ಆ
ಮನಸ್ಸಿಗೆ ತಿಳಿದಾರ
ಒಬ್ಬನೇ ಉಳದಾರ,
ಮನಸ್ಸಿಗೆ ತಿಳಿದಾರ
ಒಬ್ಬನೇ ಉಳದಾರ.
ಪರದೇಶ ಜಲಮ ಅಣ್ಣನಾಗಲ, ಪರದೇಶ ಜಲಮ ಅಣ್ಣನಾಗಲ
ಹಂಗಿರಬೇಕು ಅಂದಾರ.
ಪಾರ್ವತಿ ಗೌಡರ
ಬಿಟ್ಟಾರೋ ತಮ್ಮುರ. ಆ
ಪಾರ್ಮತೆ ಗೌಡರ ಬೆಟ್ಟಾರೋ ತಮ್ಮುರ. ಆ
ಪಾರ್ವತಿ
ಗೌಡರ ಬೆಟ್ಟಾರೋ ತಮ್ಮುರ. ಆ
ಏಳ ತಲೆಯ ಗುರು ತನ್ನ ಮನದಾಗ ತಿಳಿದಾರ. ಪಿಲ್ಲಳ ಸಾಮ್ರಾಗ ಕಿಲ್ಲಳದಾಳ ಒದಗೈ ತಂದಾರ. ಗ ಗ ಗ ಗ ಗ ಗ ಗ ಸಾಟನೆಯ
ಎದ್ದಾರ ಆಟನ ಮುರಿದಾರ,
ಸಾಟನೆಯ
ಎದ್ದಾರ ಆಟನ ಮುರಿದಾರ.
ಸರ್ವ ಸಾಹಿತ್ಯ ಬಲ ಜೋಳಿಗೆ, ಸರ್ವ ಸಾಹಿತ್ಯ
ಬನ ಜೋಳಿಗೆ ಬಗಲಿಗೆ ಹಾಕ್ಯಾರ.
ಪಾರ್ವತಿ ಗೌಡರ
ಬಿಟ್ಟಾರೋ ತಮ್ಮುರ.
ಪಾರ್ವತೆ ಗೌಡರ ಬೆಟ್ಟಾರೋ ತಮ್ಮುರ. ಆ ಪಾರ್ವತೆ ಗೌಡರ ಬೆಟ್ಟಾರೋ ತಮ್ಮುರ. ಆ
ತಳಕಲ ಮೊಳಕಲ ಹೊಂಕಲ ಹುಲಿಗಜಿ ತೋರೈ ಕಟ್ಟಾರ. ಬಂಗಾರ ಮಕದ ಮಕ ಮಲಿ ಟೊಪ್ಪಿಗೆ ಮಂಡಿಗೆ ದರ್ಶಾರ. ನಡೆದಾನ ಸಾರ
ಮಾಡಾನು ಅವಸರ,
ನಡೆದಾನ ಸಾರ
ಮಾಡಾನು ಅವಸರ.
ಚಾಡ ಭಾವನ ಚಾಡ ಭಾವನ ಗುರುರಾಗ ಗುರುವ
ಗುರುದಾಗ ಗುರುವ, ನಿಜವಾಗಿ ಉಳದಾರ.
ಪಾರ್ವತಿ ಬಿಟ್ಟಾರೋ
ತಮ್ಮುರ.
ಪಾರ್ವತಿ ಗೌಡರ ಬೆಟ್ಟಾರೋ ತಮ್ಮುರ. ಆ ಪಾರ್ವತಿ ಗೌಡರ ಬೆಟ್ಟಾರೋ ತಮ್ಮುರ. ಆ
ಶಾಡಭವನ ಗುಡದಾಗ ಗುರುವ ಶಿಷ್ಯರು ಕೂಡ್ಯಾರ. ಉತ್ನಾಳ ಊರಿಗೆ ನೆನದಾನ ಶ್ರೀ ಗುರು ಭೀಮಾಶಂಕರ. ಪಂಡಿತ ಕವಿಗಾರ ಖಂಡಿತ ಹೇಳ್ಯಾರ. ಪಂಡಿತ ಕವಿಗಾರ
ಖಂಡಿತ ಹೇಳ್ಯಾರ.
ಸಿದ್ಧರ ಚರಿತ್ರೆ ಸಭಾದ ಒಳಗ, ಸಿದ್ಧರ ಚರಿತ್ರೆ ಸಭಾದ ಒಳಗ ನಿಂಗನ ಹಾಡಿ ಹೇಳ್ಯಾರ. ತೋ ಮೇರೆ ಮೈ ತೇರಾ ದುನಿಯಾ ಸೇ ಕ್ಯಾ ಲೇನಾ.
ಪಾರ್ವತಿ ಗೌಡರ ಬೆಟ್ಟಾರೋ ತಮ್ಮುರ. ಆ ಪಾರ್ವತಿ ಗೌಡರ ಬೆಟ್ಟಾರೋ ತಮ್ಮುರ. ಆ.